ಯಾರು ಕರ್ಕೊಂಬಂದ್ರು ನಿಮಗೆ?
ನಾನು ಬಂದು ಒಂದು ಹಳ್ಳಿಲಿದ್ದೆ. ಹಳ್ಳೀಲಿ ಆಟೋ ಓಡಿಸ್ಕೊಂಡು ಯಾರ ಕಣ್ಣು ಕಾಣ್ದರೆ ಒಂದು ಜೀವನ ಮಾಡ್ತಾಯಿದ್ದೆ. ಆ ಕ್ಷಣದಲ್ಲಿ ನನಗೆ ಸಿಕ್ಕಿದಂಥವರು ರಾಣಿ ಅಂತ. ನಮ್ದು ಈ ಥರ ಪೀಸ್ ಆಟೋ ಸಂಘಟನೆ ಇದೆ, ನೀವು ಬಂದು ಸೇರ್ಕೊಳ್ಳಿ, ನಿಮಗೊಂದು ಆಶ್ವಾಸನೆ ಆಗುತ್ತೆ, ನೀವೊಂದು ಮಾದರಿ ಆಗ್ತೀರಾ ಅಂತೇಳಿ ರಾಣಿಯವರು ನನಗೆ ನೆಲಮಂಗಲದಲ್ಲಿದ್ದಾರೆ, ಅವ್ರು ನನಗೆ ಇಲ್ಲಿಗೆ ಪೀಸ್ ಆಟೋಗೆ ಕರ್ಕೊಂಬಂದು ಪರಿಚಯ ಮಾಡಿಕೊಟ್ಟಿದ್ದು. ಹಂಗಾಗಿ ನಾನು ಇವಾಗ ಪೀಸ್ ಆಟೋ ಸದಸ್ಯೆಯಾಗಿ ಇವಾಗ 1.5 ತಿಂಗಳಾಗಿದೆ.
ಎಷ್ಟು ತಿಂಗಳಿಂದ ಇದ್ದೀರಾ ನೀವು?
ನಾನು ಪೀಸ್ ಆಟೋಗೆ ಬಂದು 1.5 ತಿಂಗಳು 2 ತಿಂಗಳಾಗಿದೆ.
ಓಕೆ
ರಾಣಿಯವರೇ ಕರ್ಕೊಂಬಂದು ನನಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದು.
ಓಕೆ ಓಕೆ ಏನು ಅನಿಸ್ತದೆ ಮೇಡಮ್, ಪೀಸ್ ಆಟೋ ಸಂಘಟನೆ ತುಂಬ ಬೆಂಗಳೂರಿನಲ್ಲಿ ಅಥವಾ ರಾಜ್ಯಾದ್ಯಂತ ತುಂಬ ಹೆಸರು ಮಾಡ್ತಾ ಇದೆ, ಒಳ್ಳೆ ಸಂಘಟನೆ ಅಂತ ಹೆಸರು ತಗೊಂಡಿದೆ. ನಿಮಗೆ ಈಗ ಒಂದೆರಡು ತಿಂಗಳ ಅನುಭವ ಯಾವ ಥರ ಇದೆ?
ಸರ್, ನಾನು ನೋಡಿರೋ ಪ್ರಕಾರ ಅಂತಂದರೆ ಎಷ್ಟೋ ಸಂಘಟನೆಗಳಿದೆ, ಒಂದಲ್ಲ ಎರಡಲ್ಲ ನೂರಲ್ಲ, ಎಷ್ಟೋ ಸಂಘಟನೆಗಳಲ್ಲಿ ಈ ಸಂಘಟನೆ ಅಂತಂದರೆ ಇದೊಂಥರ ಬೇರೆ ಲೆವೆಲ್, ಹೇಳೋಕ್ಕೆ ಆಗಲ್ಲ. ಅಲ್ಲಲ್ಲಿರೋ ಚಾಲಕರಾಗಿರ್ಬೋದು, ನಮ್ಮ ಅಣ್ಣ ತಮ್ಮದಿರಾಗಿರ್ಬೋದು, ನನ್ನ ಅಕ್ಕ ತಂಗಿರಾಗಿರ್ಬೋದು, ಎಲ್ಲರೂ ಒಂದೇ ಮನೆಯಾಗಿ ಒಂದು ಕುಟುಂಬವಾಗಿದ್ದೀವಿ. ಆ ಕುಟುಂಬನ ಹೇಳೋಕ್ಕಾಗಲ್ಲ, ಆ ರೀತಿ ಅಷ್ಟು ದೊಡ್ಡ ಒಳ್ಳೆ ಕುಟುಂಬ ಥರ ಇದ್ದೀವಿ. ಪೀಸ್ ಆಟೋ ಅಂತಂದ್ರೇ ಎಲ್ಲರಿಗೂ ಬಾಯಿಲು ಎಲ್ಲ ನಾವೆಲ್ಲರೂ ಒಂದು ಆಟೋ ಓಡಿಸ್ತಾ ಇದ್ದೀವಿ, ಹಿಂದೆ ನಮ್ಮ auto sticker peace auto symbol ಇತ್ತು ಅಂತಂದರೆ ಫಸ್ಟ್ ಮಾತು ಬರೋದೇನೆ ರಘು ಅಣ್ಣನ ಬಂದು, ರಘು ಅಣ್ಣ ಅವ್ರ ಹೆಸರೇ ಫಸ್ಟ್ ಬರೋದು.
ಓಕೆ ಓಕೆ
ನಗುವಿನ ನಗು ಒಡೆಯ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಈಗ ಇತ್ತೀಚೆಗೆ ಶಂಕರ್ ನಾಗ್ ಅವ್ರ ಹುಟ್ಟುಹಬ್ಬದ ದಿನ ಒಂದು ಚಾಲಕರ ದಿನಾಚರಣೆ ನಡೀತು, ಅದರಲ್ಲಿ ನೀವು ಭಾಗವಹಿಸಿದ್ದೀರಾ, ಹೆಂಗಿತ್ತು ಆ ಕಾರ್ಯಕ್ರಮ?
ಹಾಂ ಸರ್, ಅದು ಹೆಂಗಿತ್ತು ಅಂತಂದರೆ ನವೆಂಬರ್ 9ನೇ ತಾರೀಕು ಶಂಕರ್ನಾಗ್ ಹುಟ್ಟು ಹಬ್ಬದ ಆಚರಣೆಯಾಗಿ ಚಾಲಕರ ದಿನಾಚರಣೆ ಅಂತ ಮಾಡಿದ್ರು ಆ ಶಾಲಿನಿ ಗ್ರೌಂಡಲ್ಲಿ. ಅದು ಹೆಂಗಾಯ್ತು ಅಂತಂದರೆ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬಂದು ಎಲ್ಲ ಒಂದು 6 ಸಂಘಟನೆ ಸೇರಿ ಒಗ್ಗೂಟಾಗಿ ಮಾಡಿ ಒಂದು ಕುಟುಂಬದ ಥರ ಒಂದು ಸಂಘಟನೆ ಕಾರ್ಯಕ್ರಮನ ಒಂದು ಆ ಚಾಲಕರ ದಿನಾಚರಣೆನ ಅವತ್ತು ಆಚರಿಸಿದ್ವಿ. ತುಂಬಾ ಖುಷಿ ಆಯಿತು ಸರ್ ನನ್ಗೆ ಆ ಫಂಕ್ಷನ್ ನೋಡಿ. ಆ ಫಂಕ್ಷನಲ್ಲಿ ನಾನು ಭಾಗವಹಿಸಿದ್ದೆ. ಮತ್ತು ನನಗೆ ರಘು ಅಣ್ಣವರು ಅಂದರೆ ನಮ್ಮ ಪೀಸ್ ಆಟೋ ರಾಜ್ಯ ಅಧ್ಯಕ್ಷರಾದ ರಘು ಅಣ್ಣವರು ನನಗೆ 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಈ ಆಟೋ ರಿಕ್ಷಾನ ನನಗೆ ಈಸ್ಕೊಟ್ಟಿದ್ದಾರೆ. ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಮಾದರಿ ಆಗಿದ್ದಾರೆ ಅವರು. ಕಷ್ಟ ಆಗಲಿ ಸುಖ ಆಗಲಿ ಎಲ್ಲದಕ್ಕೂ ಹೊಂದ್ಕೊಂಡಿದ್ದಾರೆ. ಒಂದು ಹೆಣ್ಣು ಮಗುಗೆ ಕಷ್ಟ ಇದೆ ಅಂತಂದರೆ ಅವರು ಆ ಕ್ಷಣಕ್ಕೆ ಮಾಡಬೇಕು ಅಂತಂದರೆ ಅವ್ರ ಮಾತು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೊತಾರೆ ಅವರು. ಆವತ್ತಿಂದ ನನಗೆ ಒಂದು ತಿಂಗಳಿಂದ ಹೇಳಿದರು ಅವ್ರು ನನಗೆ, ನಿಮಗೆ ನನಗೊಂದು ಮಾತು ಕೊಟ್ಟಿದ್ರು, ಮೇಡಮ್ ಅವರೇ ನಿಮಗೆ ನಾನು ನವೆಂಬರ್ 9ನೇ ತಾರೀಕು ಚಾಲಕರ ದಿನಾಚರಣೆ ದಿವಸ 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ನೀವು ಯಾವ ಆಟೋ ತೊಗೊತೀರೋ ನೀವು ಆ ಆಟೋ ಸೆಲೆಕ್ಷನ್ ಮಾಡಿ ನಾನು ಕೊಡಿಸೋ ಜವಾಬ್ದಾರಿ ನಾನು ನಿಂತು ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಇವತ್ತಿನ ಅದೇ ಥರ ಮಾತು ನಿಂತು ಕೊಟ್ಟು ಈ ಆಟೋ ರಿಕ್ಷಾನ ನನಗೆ ಅವ್ರು ಕೊಡಿಸಿದ್ದಾರೆ. ಹಂಗಾಗಿ ಆ ಒಂದು ಇಷ್ಟೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇವತ್ತು ನಾನು ಆಟೋ ಓಡಿಸ್ತಾ ಇದ್ದೀನಿ ಅಂದರೆ ಅವರೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾಕೆಂದರೆ ಮೇಡಮ್ ಇವತ್ತಿನ ದಿನಗಳಲ್ಲಿ ಒಂದು ಸಂಘಟನೆ ಹೆಸರಲ್ಲಿ ಅವರು ಸ್ವಯಂ ದುಡ್ಡು ಮಾಡ್ಕೊಳ್ಳೋಕ್ಕೆ ನೋಡೋಂಥ ಒಂದು ಸ್ಥಿತಿ ನೋಡಿದ್ದೀವಿ ನಾವು.
ಹೌದು ಮೇಡಮ್,
ಅಂಥದ್ರಲ್ಲಿ ಇವರು ಈ ಥರ ನೀವು ದುಡಿತೀವಿ ಅಂದಾಗ ನಿಮಗೆ ಆ ಥರ ಡೌನ್ ಪೇಮೆಂಟ್ ಮಾಡಿ ಒಂದು ಗಾಡಿ ಕೊಡಿಸಿ ಇನ್ನೂ ಒಂದಷ್ಟು ಜನಕ್ಕೆ ಮಾಡ್ತೀವಿ ಅಂತ ಮುಂದೆ ಬರ್ತಾರೆ ನೋಡಿ, ಅದು ತುಂಬ ಖುಷಿ.
ಹೌದೌದು ಸರ್.
ಏನು ಅನಿಸುತ್ತೆ ಅವ್ರ ಬಗ್ಗೆ ರಘು?
ಅವ್ರ ಬಗ್ಗೆ ಅಂತಂದರೆ ಎಷ್ಟೋ ಹೆಣ್ಮಕ್ಳಿಗೆ ಅವರು ಸಹಾಯ ಮಾಡಿದ್ದಾರೆ. ಈಗ ನನ್ನನ್ನು ಮಂಗಳಮುಖಿ ಅಂತ ಗುರುತಿಸಿ ಅವರೊಂದು ದುಡಿತಾರೆ, ಅವರೊಂದು ಜೀವನ ಕಟ್ಕೊತಾರೆ ಅಂತ ಅಂದ್ಬಿಟ್ಟು ನನಗಿವತ್ತು ಅವ್ರು ಇಷ್ಟು ಸಹಾಯ ಮಾಡಿದ್ದಾರೆ. ಅಂದರೆ ಅವ್ರಿಗೆ ದೇವರು ನನ್ನ ಆಯುಸ್ಸು ಅವ್ರಿಗೆ ಕೊಡಲಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡೋಕ್ಕಾಗಲ್ಲ ಅವ್ರ ಬಗ್ಗೆ. ಅಂದರೆ ಅವ್ರು ಆ ಸ್ಥಾನದಲ್ಲಿದ್ದಾರೆ, ಅವರು ಅಲ್ಲೇ ಇರಲಿ, ಅಲ್ಲಿ ನೋಡೋಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರು ಇಲ್ಲಿಗೆ ಬರಬಾರ್ದು, ಇನ್ನೂ ಎತ್ತರ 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 ನಾವು ಅವ್ರ ನಿಂಗೆ ತಲೆ ಎತ್ತಿ ನೋಡಬೇಕು, ಆ ಥರ ಇಷ್ಟಪಡ್ತಾ ಇದ್ದೀನಿ ನಾನು ಅಷ್ಟೇ.
ಓಕೆ, ಇದೇ ಗಾಡಿನ ಮೇಡಮ್ ನಿಮ್ಮ ಗಾಡಿ?
ಹಾಂ ಸರ್, ಇದೇ ಗಾಡಿನೇ 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಈ ಗಾಡಿನೇ ಅವ್ರು ನಮ್ಗೆ ಕೊಡಿಸಿರೋದು.
ಹಾಂ, ಅಂದರೆ ಈಗ ನೀವು ಮತ್ತೆ EMI ಕಟ್ಕೊಂಡು ಹೋಗ್ಬೇಕು.
ಹಾಂ ಸರ್, EMI ಕಟ್ಕೊಂಡು ಹೋಗ್ತೀನಿ. ಮತ್ತು ಅದೇ ರೀತಿ ಅವರು ಮಾತು ಕೊಟ್ಟಿರೋ ಥರ ನಾನು EMI full payment ಮಾಡಿಕೊಂಡು ನನ್ನ ಹೆಸ್ರಲ್ಲಿ ನಾನು ಇದು ಮಾಡ್ಕೊತೀನಿ.
ಓಕೆ, ತುಂಬ ಖುಷಿ ಆಯಿತು ಮೇಡಮ್ ನಿಮ್ಮ ಜೊತೆ ಮಾತಾಡಿ. ಒಂದು peaceauto ಸಂಘಟನೆ ಅನ್ನೋದು ಒಂದು ಬರೀ ಸಂಘಟನೆ ಅಥವಾ ಒಂದು ಸಂಘಟನೆ ಹೆಸರು ಹೇಳ್ಕೊಂಡು ಬೆಳಿಬೇಕು ಅಂತ ಬರೋರ ಮಧ್ಯದಲ್ಲಿ ಈ ಥರ ಒಂದು ಸಹಾಯ ಹಸ್ತ ನೀಡ್ತೀವಿ ಅಂತ ನಾನು ಅನೇಕ ಜನಗಳನ್ನ ಮಾತಾಡಿಸಿದ್ದೀನಿ.
ಹಾಂ ಸರ್,
ಎಲ್ಲರೂ ಅವ್ರ ಬಗ್ಗೆ ತುಂಬ ಖುಷಿಯಿಂದ ಹೇಳ್ಕೊತಾರೆ, ಯಾಕೆಂದರೆ ಅವರು ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ.
ಹೌದು ಸರ್.
ಹಾಂ, ಅದು ಎಲ್ಲ ನೋಡಿ ಮೇಡಮ್ ತುಂಬ ಖುಷಿ ಆಯಿತು. ಮತ್ತೊಮ್ಮೆ ನಿಮ್ಮ ಗಾಡಿನ ಒಂದ್ಸತಿ ನೋಡ್ಕೊಂಬಿಡ್ತೀವಿ.
ಹಾಂ ನೋಡಿ ಸರ್. ಹಾಗೆ ಇನ್ನೊಂದು ನಾನೊಂದು ವಿಷಯ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ.
ಹೇಳಿ.
ಬರೋ ವರ್ಷ ನವೆಂಬರ್ 9ನೇ ತಾರೀಕು ಏನು ಶಂಕರ್ನಾಗ್ ಹುಟ್ಟು ಹಬ್ಬ ಮತ್ತು ಚಾಲಕರ ದಿನಾಚರಣೆ ಮಾಡ್ತಾರೋ, ರಘು ಅಣ್ಣನ ಜೊತೆ ನಾನು ನಿಂತ್ಕೊಂಡು ನನ್ನ ಕೈಲಾಗಿದ್ದ ಸಹಾಯನ ನಾನು ಅವ್ರಿಗೆ ನಿಂತ್ಕೊಂಡು ಒಂದು ಸ್ವಾವಲಂಬ ಮಾಡಬೇಕೆಂದು ಕೇಳ್ಕೊತಾ ಇದ್ದೀನಿ ನಾನು.
ಅಂದರೆ ಯಾವ ರೀತಿ ಅಂದರೆ ಅವರು ಯಾವುದೋ ಮಾಡೋದನ್ನ ನೀವು ಅದಕ್ಕೆ ಕೈ ಜೋಡಿಸ್ತೀವಿ ಅಂತನಾ?
ಅವ್ರು ಏನಕಾರ ಈಗ ಅಕಸ್ಮಾತ್ ಏನಾರ ಒಂದು ಮಾಡೋಣ ಅಂತ ಏನಾರ ಒಂದು ಮುಂದಕ್ಕೆ ಬಂದರೆ ನಾನು ಬರ್ತೀನಣ್ಣ, ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಮಾಡ್ತೀನಿ ಹೆಲ್ಪ್ನ. ಒಂದು ಹಣ ಸಹಾಯ ಆಗಿರ್ಬೋದು, ಬೇರೆ ಯಾವುದೇ ರೀತಿಲಿ ಆಗಿರ್ಬೋದು, ನಾನು ಅಣ್ಣನಿಗೆ ಕೈ ಜೋಡಿಸ್ತೀನಿ ನಾನು.
ಖಂಡಿತವಾಗ್ಲೂ ಈ ಮಾತು ನಾನು ನಡೆಸ್ಕೊಡ್ತೀನಿ.
ಓಕೆ ಮೇಡಮ್, ತುಂಬ ಖುಷಿ ಆಯಿತು.
ಇನ್ನೊಂದು ಮಾತಿದೆ, ಏನಂತಂದರೆ ಇವತ್ತಿನ ಕಾಲದಲ್ಲಿ ಮಂಗಳಮುಖಿಯರನ್ನ ನೋಡಿದ್ರೆ ಜನಗಳು ಸಮಾಜ ಅಂತಂದರೆ, ಈಗ ಸಮಾಜ ಯಾವ್ದಾನ ಒಂದು ಮಂಗಳಮುಖಿ ಒಂದು ಸಿಗ್ನಲಲ್ಲಿ ಕಲೆಕ್ಷನ್ ಕೇಳ್ತಾ ಇದ್ರೆ, ಅಯ್ಯೋ ಇವ್ರು ಬಂದ್ರಪ್ಪ, ಅಯ್ಯೋ ಇವ್ರು ಕಾಸು ಕೊಡಬೇಕಪ್ಪ, ಅಯ್ಯೋ ಇವ್ರು ಸರಿಯಿಲ್ಲ, ಆ ಥರ ಒಂದು ದುರಾಲೋಚನೆ ಬರ್ತಾಯಿದೆ. ಮತ್ತು ಸಮಾಜ ಮಂಗಳಮುಖಿನ ನೋಡ್ತಾ ಇರೋ ದೃಷ್ಟಿನೇ ಬೇರೆ ಥರ ಇದೆ. ಅದರೊಳಗಡೆ ನಾನು ಇವತ್ತು ಬಂದು ಈ ಸ್ಟೇಜಲ್ಲಿ ನಾನು ನಿಂತಿದ್ದೀನಿ ಅಂದರೆ ಒಬ್ಬರು ನಮ್ಮನ್ನು ಮಾತಾಡಬಾರ್ದು. ಈಗ ಒಂದು ಮಂಗಳಮುಖಿ ಆಟೋ ಓಡಿಸ್ತಾ ಇದ್ದಾರೆ ಅಂತ ಗೊತ್ತಾದರೆ ಅವರು ನೋಡೋ ರೀತಿಯೇ ಬೇರೆ. ನಮಗೊಂದು ಗೌರವ ಕೊಡೋದಾಗಲಿ, ಇಲ್ಲ ಒಂದು ರೆಸ್ಪೆಕ್ಟ್ ಕೊಡೋದಾಗಲಿ, ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡೋದಾಗಲಿ, ಅದೊಂಥರ ಬೆಳವಣಿಗೆನೇ ಬೇರೆ ಥರ ಆಗೋಗುತ್ತೆ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನ್ನಂಥ ಇರೋ ಯಾರೇ ಒಂದು ಮಂಗಳಮುಖಿ ಆಗಿರ್ಬೋದು, ಇವತ್ತಿನ ದಿನದಲ್ಲಿ ಯಾನೇ ಕಷ್ಟ ಆಗಿರ್ಬೋದು, ಅದನ್ನೆಲ್ಲ ಬಿಟ್ಟು ಈ ಸ್ಟೇಜಿಗೆ ನಾನು ಇವತ್ತು ಈ ಸ್ಟೇಜಲ್ಲಿ ನಿಂತಿದ್ದೀನಿ. ಇನ್ನೂ ನೀವು ಬಂದು ಕೈ ಜೋಡಿಸಿ ಒಂದು ಆಟೋ ರಿಕ್ಷಾನ ಕಲ್ತು ನೀವು ಸಮಾಜದಲ್ಲಿ ನಾವು ಗೌರವತನಾಗಿ ಬದುಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನೀವು ತೋರಿಸ್ಕೋಬೇಕೆಂದು ನಾನು ಕೇಳ್ಕೊತೀನಿ. ಯಾಕಂತಂದರೆ ಸಮಾಜ ನೋಡೋ ರೀತಿಯೇ ಬೇರೆ ಆಗ್ತಾ ಇದೆ. ಅದಕ್ಕಾಗಿ ಮಂಗಳಮುಖಿನೂ ಬಂದು ಈ ಥರ ಆಟೋ ದುಡಿತಾ ಇದ್ದಾರಲ್ಲ, ಆಟೋ ಓಡಿಸ್ಕೊಂಡು ಅವ್ರ ಜೀವನ ಮಾಡ್ತಾ ಇದ್ದಾರಲ್ಲ, ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಇದು ಇಲ್ಲಿಗಲ್ಲ, ದೇಶಕ್ಕಲ್ಲ, ರಾಜ್ಯಕ್ಕೆ ಮುಟ್ಟಿ ಎಲ್ಲ ಕಡೆನೂ ಇದು ಮಾತಾಗಬೇಕು. ಹಂಗಾಗಿ ನಾನು ಅದನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾರೇ ಆಗಿರ್ಬೋದು, ಒಂದು ಟ್ರಾನ್ಸ್ಜೆಂಡರ್, ಒಂದು ಮಂಗಳಮುಖಿಯವರು ಕಲಿತೀನಿ ಅನ್ನೋರು ಇಲ್ಲಿಗೆ ಬಂದು ಒಂದು ಆಶ್ವಾಸನೆ ಮಾಡಿ. ಮತ್ತು ಇನ್ನೊಂದು ತಳಿರು ಫೌಂಡೇಶನ್ ಅಂತಿದೆ, ಚಿತ್ರ ಮೇಡಮ್ ಅವರು, ಅವ್ರು ಬಂದು ನಮ್ಮಂಥ ಮಂಗಳಮುಖಿಯವ್ರಿಗೇ ತುಂಬ ಹೆಲ್ಪ್ ಮಾಡಬೇಕು ಅಂತ ಇದ್ದಾರೆ. ಅವ್ರ ಕಡೆಯಿಂದ ಫ್ರೀ ಟ್ರೈನಿಂಗ್ ಕೊಡ್ತಾರೆ, ಮತ್ತು ಫ್ರೀ DL ಕೊಡ್ತಾರೆ. ಇವತ್ತು ನನಗೆ DL ಆಗಿದೆ ಅಂದರೆ ಕಾರಣ ಚಿತ್ರ ಮೇಡಮ್ ಅವರೇ. ತಳಿರು ಫೌಂಡೇಶನ್ ಅಧ್ಯಕ್ಷೆ ಚಿತ್ರ ಮೇಡಮ್ ಅವರೇ. ಇವತ್ತು ನನಗೆ ಆಲ್ರೆಡಿ DL ಆಗೋಗಿದೆ, DL ಬಂದಿದೆ ನನಗೆ. ಹಂಗಾಗಿ ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಎಲ್ಲ ಆಪರ್ಚುನಿಟಿ ಇದೆ, ನೀವು ಬಂದು ಒಂದು ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊತೀನಿ. ಬೇರೆಯವರು ನಮ್ಮ ಮುಂದೆ ನೋಡಿ ಆಡ್ಕೊಳ್ಳೋಂಗೆ ಮಾಡಬೇಡಿ. ಬಂದು ನಾನು ಕಲಿತೀನಿ, ನಾನು ಆಟೋ ಓಡಿಸೇ ಓಡಿಸ್ತೀನಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೊತೀನಿ ಅಂತ ಅಂದ್ಬಿಟ್ಟು ನೀವು ಬಂದರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಇವತ್ತು ನಾನು peaceauto ಸಂಘಟನೆ ಸದಸ್ಯೆಯಾಗಿ ಒಂದು ಮಂಗಳಮುಖಿಯಾಗಿ ಸೇರ್ಕೊಂಡಿದ್ದೀನಿ. ಇನ್ನೂ ನನ್ನನ್ನು ನೋಡಿ ಒಂದು 10 ಜನ ಬಂದು ಸೇರಿಕೊಂಡು ಆ ಸಂಘಟನೆನ ಇನ್ನೂ ನಾನು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಠವಾಗಿ ಬನ್ನಿ, ಹಠವಾಗಿ ಛಲವಾಗಿ ದುಡೀರಿ, ನಿಮ್ಮ ಸಂತೋಷವಾಗಿ ನೀವಿರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
Thank you.